ಇವತ್ತಿನ ದಿವಸ ನಾವು ನಮ್ಮ ಸಮಾಜದ ವತಿಯಿಂದ ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳೋ ಕಾರಣ ಏನಪ್ಪ ಅಂದರೆ, ನಮ್ಮ ಸಮಾಜದ ನಿಷೇಧಿತ ಪದ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಿದೆ, ಪತ್ರಿಕಾ ಮಾಧ್ಯಮದವ್ರಿಗೆ ಗೊತ್ತಿದೆ, ರಾಜಕಾರಣಿಗಳಿಗೆ ಗೊತ್ತಿದೆ, ಜನಸಾಮಾನ್ಯರಿಗೆ ಗೊತ್ತಿದೆ, ಪ್ರತಿಯೊಬ್ಬರಿಗೂ ಗೊತ್ತಿದೆ. ಆದರೂ ಕೂಡ ಆ ನಿಷೇಧಿತ ಪದವನ್ನು ಪದೇ ಪದೇ ಬಳಸಿ ನಮ್ಮ ಒಂದು ಜಾತಿಗೆ, ನಮ್ಮ ಸಮುದಾಯಕ್ಕೆ, ಒಂದು ವೃತ್ತಿಗೆ ಅವಮಾನ ಮಾಡಿಸ್ತಕ್ಕಂಥ ಅವಮಾನ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಅದೇ ಇವತ್ತು ಬಾಗಲಕೋಟೆಯಲ್ಲಿ ಒಂದು ವಕ್ಫ್ ಆಸ್ತಿ ಕಬಳಿಕೆ ಹೋರಾಟದ ಒಂದು ಸಭೆಯಲ್ಲಿ ಶಾಸಕರು ಮತ್ತು ಮಾಜಿ ಕೇಂದ್ರ ಸಚಿವರು ಅವರು ನಮ್ಮ ಸಮುದಾಯದ ನಿಷೇಧಿತ ಪದ ನಾನು ಬಳಸಲ್ಲ, ತಾವೆಲ್ಲ ಓದ್ಕೊಳ್ರಿ. ಯಾಕಂದರೆ ಆಲ್ರೆಡಿ ಅದು ನಿಷೇಧ ಆಗ್ಯದ. ನಿಷೇಧ ಯಾವಾಗ ಆಗ್ಯದಪ್ಪ ಅಂದ್ರೆ 2011ರಲ್ಲಿ. ನಾನು ಅದನ್ನು ಕೂಡ ಪ್ರತಿ ಸಲ್ಲಿಸಿದ್ದೀನಿ, ಕೊಟ್ಟಿದ್ದೀನಿ ಎಲ್ಲರಿಗೆ. ಆದರೂ ಕೂಡ ಪದೇ ಪದೇ ನಿಂದನೆ ಮಾಡಿ ವ್ಯಂಗ್ಯವಾಗಿ, ಅದೊಂದು ವ್ಯಂಗ್ಯವಾಗಿ ಸಭೆಯಲ್ಲಿ ಅವರ ಒಂದು ಬಾಯಿ ಚಪ್ಪಲಕ್ಕೆ, ಅಂದ್ರೇನು ಅವರ ಒಂದು ಸಾರ್ವಜನಿಕರಿಗೆ ಖುಷಿ ಪಡಿಸೋಕ್ಕೆ, ಚಪ್ಪಾಳೆ ಬಾರ್ಸೋಕ್ಕೆ ಇದೊಂದು ಶಬ್ದ ಬಳಸಿ ನಮ್ಗೆ ಅವಮಾನ ಮಾಡ್ತಾ ಇದ್ದಾರೆ. ನಾವು ಕೂಡ ಹಿಂದೂ ಧರ್ಮದವರೇ. ಒಂದು ಹಿಂದೂ ಧರ್ಮದ ಹಿಂದುಳಿದ ಸಮುದಾಯವನ್ನು ಈ ಥರ ಅವರು ಅವಮಾನಿಸೋದಕ್ಕೆ ನಾವು ಖಂಡಿಸ್ತೀವಿ. ಯಾಕಂತಂದರೆ ಇವತ್ತಿನ ದಿವಸ ಛತ್ರಪತಿ ಶಿವಾಜಿ ಮಹಾರಾಜರ ಅಂಗರಕ್ಷಕ, ಆಪ್ತ ರಕ್ಷಕ, ಜೀವರಕ್ಷಕ ಯಾರಪ್ಪ ಅಂದ್ರೆ ಜೀವಾಜಿ ಮಹಾಲೆ. ಇವತ್ತು ಅವರು ಕೂಡ ಒಂದು ಕ್ಷೌರಿಕ ಸಮುದಾಯದವರು, ಸವಿತಾ ಸಮುದಾಯದವರು, ನವಂದ ವಂಶಸ್ಥರು, ಮಹಾಪದ್ಮಾನಂದ ಅವರು ಕೂಡ ಸವಿತಾ ಸಮುದಾಯದವರು. ಅದೇ ರೀತಿ ಮತ್ತೆ ಕಲ್ಚೂರಿ ವಂಶಸ್ಥರು ಕೂಡ ಸವಿತಾ ಸಮುದಾಯದವರು. ಈ ಥರ ಒಂದು ನಮ್ಮ ಒಂದು ಸಮುದಾಯದ ಹಿನ್ನೆಲೆ ಇದ್ದರೂ ಕೂಡ ಯಾವುದೇ ರೀತಿ ಅವರಷ್ಟು ಅದನ್ನು ಪರಿಗಣಿಸದೆ, ಏನಪ್ಪ ಧ್ವನಿ ಇಲ್ಲದ ಸಮುದಾಯಕ್ಕೆ ಏನಾದರೂ ಅನ್ಸ್ಕೋತಾರೆ ಅಂತೇಳಿ ಎಲ್ಲಿ ಬೇಕಲ್ಲಿ ಅವರು ಒಂದು ನಿಂದನೆ ಮಾಡಿ ನಮ್ಗೆ ಅವಮಾನ ಮಾಡಿಸ್ತಾ ಇದ್ದಾರೆ. ಅದಕ್ಕೆ ರಾಜ್ಯ ಸರ್ಕಾರ ಅವರಿಗೆ ಒಂದು ಸೂಕ್ತ ಕ್ರಮ ಜರುಗಿಸ್ಬೇಕು, ಹಾಗೆ ಪಕ್ಷದವರು ಕೂಡ ಅವರಿಗೆ ಕ್ರಮ ಜರುಗಿಸ್ಬೇಕು. ಯಾಕಂದ್ರೆ ನಮ್ಮದು ಒಂದು ಹಿಂದೂ ಧರ್ಮ ಅದ, ನಮಗೊಂದು ಮರ್ಯಾದೆ ಅದ. ಇವತ್ತಿನ ದಿವಸ ದೇವರ ಸೃಷ್ಟಿ ಮಾನವ, ಕ್ಷೌರಿಕ ಸೃಷ್ಟಿ ಸುಂದರ ಮಾನವ ಅಂತಾರೆ. ಅವರು ಒಬ್ಬ ಸುಂದರ ಆಗ ಕಾರಣ ಒಬ್ಬ ಕ್ಷೌರಿಕರು. ಅಂತ ಒಂದು ಸಮುದಾಯಕ್ಕೆ, ಸಮುದಾಯದವರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಸರ್ಕಾರ ಸೂಕ್ತ ಕ್ರಮ ಜರುಗಿಸಬೇಕು. ಅದೇ ರೀತಿಯಾಗಿ ನಾವು ನಾಳೆ ದಿವಸ ಇಲ್ಲಿ ಜಗತ್ ವೃತ್ತದಿಂದ ನಾವು ಕಪ್ಪು ಬಟ್ಟೆ ಧರಿಸಿ DC ಅವರಿಗೆ ಮನವಿ ಸಲ್ಲಿಸ್ತೀವಿ. ಯಾಕಂದರೆ ಇದು ಇವತ್ತಿನ ದಿವಸ ನಮ್ಮ ಕಾಯ್ದೆ ಜಾರಿಗೆ ಆಗಲಿಲ್ಲಪ್ಪ ಅಂದ್ರೆ ಬೆಳಗಾವಿ ಅಧಿವೇಶನದಲ್ಲಿ ದೊಡ್ಡ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತೀವಿ ನಾವು. ಯಾಕಂದ್ರೆ ಇದು ನಾವು ಆಲ್ರೆಡಿ ಇಷ್ಟು ದಿವಸ ಪ್ರತಿ ಸಲನೂ ನಾವು ರಾಜ್ಯ ಸರ್ಕಾರಕ್ಕೆ, ಯಾವುದೇ ಸರ್ಕಾರ ಬರಲಿ, ನಾವು ಮನವಿ ಕೊಟ್ಕೋತ ಬಂದೀವಿ, ನಮಗೊಂದು ಕಾಯ್ದೆ ರಚನೆ ಮಾಡ್ರಿ, ಕಾಯ್ದೆ ರಚನೆ ಮಾಡ್ರಿ ಅಂತೇಳಿ. ಅದಕ್ಕೆ ಯಾವ ಸರ್ಕಾರವೂ ಕೂಡ ಅದನ್ನು ತಲೆ ಕೆಡಿಸ್ಕೊತಾ ಇಲ್ಲ. ಅದೇ ರೀತಿಯಾಗಿ ಇದೊಂದು ಆಂಧ್ರ ಪ್ರದೇಶದ ಒಂದು ಜಾರಿಯಾಗಿದೆ. ಆಂಧ್ರ ಪ್ರದೇಶದಲ್ಲಿ ಒಂದು ಕಾಯ್ದೆ ಜಾರಿಯಾಗಿದೆ, ಜಾತಿ ನಿಂದನೆ ಕಾಯ್ದೆ. ಯಾರು ಇದು ಮಾಡ್ತಾರೆ ಅವರಿಗೆ ಒಂದು ಶಿಕ್ಷೆ ಗುರಿ ಹಾಕಿ ಒಂದು ಇದು ಒಂದು ಕಾಯ್ದೆ ಜಾರಿ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಾವು ಕೂಡ ಮಾಡ್ರಿ ಅಂತೇಳಿ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯಿಸ್ತಾ ಇದ್ದೀವಿ ಈ ಒಂದು ಪತ್ರಿಕಾಗೋಷ್ಠಿಯಿಂದ.